ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ. ಛೇ ಛೇ ಛೇ, ಯಾನ್ ಹೇಳೋದ್ರಿಪ್ಪ ನನ್ನ ಟೇಲರ್ಕಿ ಕೆಲಸ. ಅಲ್ಲ, ಹರಿಯಾಗಿ ನಡ್ದ ಸಂಜೆ ತಕ ಕೂತ್ರ ಇಪ್ಪತ್ತು ರೂಪಾಯಿ ಪಗಾರ ಬೀಳ್ವತ್ತಿ ನನ್ನ ಕೆಲಸಕ್ಕ. ಟೆಂಪೋ ಬಂದ ಬಸ್ ಕಳಿತು, ರಿಕ್ಷಾ ಬಂದ ಟೆಂಪೋ ಕಳಿತು, ಅಂದಂಗ ಈ ರೆಡಿಮೇಡ್ ಅರಿ ಬಂದ ನನ್ನ ಕೆಲಸ ಕಳ್ದ ಹೋಗೈತಿ ನೋಡ್ರಿ. ಅಲ್ಲ, ಹೊಳ್ಳಿ ಮಳಿ ಸಂಜೆ ತನಕ ಹರಕ್ ಶೀರಿ ಮೂರಕ್ಕೆ ಪ್ಯಾಂಟ ಹೊಲದ ಹೊಲದ ಬ್ಯಾಸತ್ ಬೇಲಿ ಹಾರಿ ಊರಿಗೆ ಕಾಲಿಟ್ಟನೆ. ನೋಡೋಣ ಯಾನ್ ಅನುಕೂಲ ಆಗ್ತೈತನ. ಅದಾವೇನ್ರಿ ನಿಮ್ ಕಡೆ ಸಣ್ಣ ಸಣ್ಣ ಮನಿ ಬಾಡಿಗೆ ಕೋಲಿಯೋದು ಇದ್ರೆ ಓವರ್ ಮಾಡು, ಇರ್ಲಿಕ್ಕ ಜಾಗ ಖಾಲಿ ಮಾಡೋನು.
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂದಳು ನೋಡು, ಈ ಮಾಲು ಈ ರಂಬೆ ಊರ್ವಶಿಯ ವಂಶದ ಬೆಡಗಿಯ ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗು ನಮ್ಗೆ ಇಂದು ಬಿತ್ತು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗು ನಮ್ಗೆ ಇಂದು ಬಿತ್ತು ಪೂರ್ತಿ.
ಗಡ್ಬಡಿ ಮಾಡಿ ಬಾರಲೆ ಹುಡುಗಿ ಆಡೋನು ಚಲಪಾಲೆ, ಆಡೋನು ಚಲಪಾಲೆ.
ಗಡಬಡ ಮಾಡಿ ಬಾರಲಿ ಹುಡುಗಿ ಆಡೋನು ಚಿನಿಪ ಆಡೋನು ಚಿನಿಪನಿ ಊರಗ ಹಚ್ಚುತನ ಚುಮನಿ, ಆಡೋನು ಚಿನಿಪನಿ ಊರಗ ಹಚ್ಚುತ್ತ ಚುಮನಿ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡದ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲೆ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ, ನಮ್ಮ ಎದೆಯಾಗೆ ನಿಂತೈತೆ. ಗೆಳೆಯಲ್ಲಿದೆ ಈ ಜಾತಿ, ನಮ್ಮ ಎದೆಯಾಗೆ ನಿಂತೈತೆ.
ವಾಟಿಕ ಶಾಂಪೂ ಹಚ್ಚಿ ತಳ್ದಾಳ ಏನು ಚಂದನ ಅರ್ಥವಕ್ಕು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲೇ. ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲೆ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕೆ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದನಾರ ತವ ಕೂದಲೇ.
ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡವ ಆಗಿ ಹೆಂಗ ಬಲದೂರ, ನೀ ಬಾಳ ಹಚ್ಕೊಂಡವ ಆಗಿ ಹೆಂಗ ಬಲದೂರ. और इस दिल में क्या रखा है, और इस दिल में क्या रखा है, तेरा बिना रखा रखा है, तेरा बिना रखा रखा है.
ಮಣ್ಣಿ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕೂತಿದ್ದ ಈ ಫಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾಳ ಫೋನ್ ಪೇ ನಂಬರ್. ಚಾಲೋ ಆತ ನೋಡೆ, ಏ ಚಾಲೋ ಆತ ನೋಡ ಮೆಸೇಜಿಂಗ ಕಾಲಿಂಗ್. ನನ್ನ ತಡಿಯೋರು ಯಾರ, ನನ್ನ ತಡಿಯೋರು ಯಾರ, ನನ್ನ ತಡಿಯೋರು ಯಾರ?
ಎನ್ನ ಕಿಚ್ಚಕೊಂಡು ತನ ಎಂಬ ತಕ್ಕ ಕೈ ಹುಡುಗಿ ಎಂದ ಬರ್ತ ತನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. ಏನ ಕಿಚ್ಚಕೊಂಡು ತನ ಎಂಬ ತಕ್ಕ ಕೈ ಹುಡುಗಿ ಎಂದ ಬರ್ತ ತನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. ಹರಿತು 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 ನನ್ ಪಾಲನ ಹರಿತು.
ಯಪ್ಪ, ನನ್ ಕತ್ರಿ ಕರಕಂತ್ರು.
ಏ ಯಾ ನನ್ ಬಡಕ್ ಮಾರಿ ಹುಡುಗ ಅಂತೀನಿ, ಯಾಕ ಹಾದಿಲ್ಲ ಹೋಗೋ ಹುಡುಗಿ ಕಣ್ಣಿಗೆ ಕಾಣ್ಲಿಲ್ಲೇನೋ? ಜರ ಕೈ ಎತ್ತಿದ್ನಂದ್ರ.
ಕೈ ಎತ್ತಿ ಬಾಳ ಚಲೋ ಆತ ಏ ಪೋರಿ. ಮತ್ತೇನ್ರ ಎತ್ತಿ ನಾನ್ ನೆತ್ತಿ ಮುಟ್ಟಿದ್ದೆ ಅಂದ್ರ ನಾ ಸ್ವರ್ಗ ನೋಡ್ಬೇಕಾದಾಯ್ತು.
ಏ ಯಾವನ ಪಡಪರ ಪಿಕಾರಿ ಅಂತೀನಿ. ಕೈಯಾಗ ಒಂದ್ ಕತ್ರಿ ಹಿಡ್ಕೊಂಡ್ ಕೊಳ್ಳಾಗ ಒಂದ್ ಟೇಪ್ ಹಾಕೊಂಡ ಕರ್ ಕಾಣಿಸ್ಕೋತ ಬರಾಕತ್ತಿಯಲ್ಲ, ಏನ್ ಅನ್ನಕ್ಕತೈತಿ ನಿನ್ನ ಜೀವ?
ಬಪ್ಪರೆ ಅನ್ನಿ ಶಿವಮಾವಿನ ಅನ್ನಿ. ನಾನ್ ಜವ ಏನಂತ ಕೇಳ್ತೀಯ? ಹತ್ಯಾಗ ನೀನ್ ಸಣ್ಣ ಕಾಪಾಡ್ದಾಗ ನಾನು ಸಾಮಾನ್ ಇಟ್ಟ ಸೂಜಿಗೆ ದಾರ ಬರ್ರ ಅಂತ ಮಿಷನ್ ಚಾಲು ಮಾಡಿ ಹೊಲಿಬೇಕಂತೈತಿ.
ಆ ಆ, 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 ಆಯ್. ಏನದ್ ಬರ್ರ ಅಂತ ಹಿಡಿದು ಚಾಲು ಮಾಡುದು
ಜಂಪರ್ ಹೊಲಿಯಕ್ ಯಂತ್ರ ಚಾಲು ಮಾಡ್ತಾನೆ ನಾನು ಹುಡುಗಿ.
ಹಿಂಗ ಬರೋ ಹಾದಿಗೆ ಅಂತನ. ಇಲ್ಲ ಜರ್ ಕರ್ತ ಏನ್ ಕೇನಾರ ಆಗಿದೆ ಅಂದ್ರೆ ನಮ್ಮ ಅಪ್ಪನ ಒಂದ್ ಹೇಳಿ ನೀರ್ ಕಡೆ ನೀರ್ ಕುಡಿಚೆ ಕೈ ಬಿಡ್ತಿದ್ಯಾ ಅಂದಂಗ ನೀ ಇಲ್ಲಿ ಯಾಕೆ ಬಂದಿ?
ಜ್ವರ ಬಂದ್ರ ಡಾಕ್ಟರ್ ಕಡೆ ಹೋಗ್ತಾರು, ಕರೆಂಟ್ ಬಂದ್ರ ಟಿವಿ ಕಡೆ ಹೋಗ್ತಾರು. ಅಂದಂಗಿ ಹರಿಯದ್ ಸುಕುಮಾರ್ ಹುಡುಗ ಸಣ್ಣ ಮನಿ ಬಾಡಿಗೆ ಕೊಲ್ಗೆಗಿ ನಿನ್ನ ಕಡೆ ಬಂದಾನ.
ಲೇ ಕತ್ರಿ, ನಾನು ಸನಕ್ಕೆ ಬಂದ್ರ ಇವತ್ ನೀ ಸತ್ತಿ ಅನ್ಕೋ.
ಅಲ್ಲಲ್ಲ, ಸಾರಿ ಸಾರಿ, ನಾನು ಗಬ್ಬೂರಿನ ಸೊಬ್ಬ. ನಮ್ಮೂರ ಹೆಸರು ಗಬ್ಬೂರು, ತಾಲೂಕ್ ದಿಬ್ರು. ನಮ್ಮ ಅಪ್ಪನ ಹೆಸರು ಮಬ್ಬ, ನನ್ನ ಹೆಸರು ಸೊಬ್ಬ.
ಅಯ್ಯೋ ನನ್ನ ಮಬ್ಬ, ಅಯ್ಯ ನೀ ಆ ಟೇಲರ್ ಅಂದಿಂದ ನಮ್ಮ ಅಪ್ಪನ ಕಡೆ ಕೋಲೆ ಕೊಡಿಸ್ತೀನಿ, ನೀ ರೆಡಿನಾ?
ನಂದು ಯಾವಾಗೂ ರೆಡಿ ಆಗೇ ನಿಂತೈತೆ. ಅಂದಂಗ ನಿನ್ನ ಹೆಸರ?
ನನ್ನ ಹೆಸ್ರ ಈ ಊರಾಗದಾರಲ್ಲ ಬಸ್ಲಿಂಗಪ್ಪ, ಬಸ್ಲಿಂಗಪ್ಪನ ಶೆಟ್ಟಿ ಮಗಳು ಸುಂದರಿ ಅಂತ.
ವಾರಿ ವಾ ಸುಂದ್ರಿ, ಈ ಸೊಬ್ಬನ ಚಂದ್ರಿ, ಈ ಟೇಲರ್ ಮೆಚ್ಚಿದ ಮಾಧುರಿ.
ಸುಬ್ಬಾ, ನಿನ್ನ ಮಾತೆತ್ತಿ ಕತ್ರಿ ಹಿಡ್ಕೋಬೇಕ ಛಾತ್ರಿ. ಹಾಗಾದ್ರ ನನಗೊಂದ್ಸರಿ ಹೊಲದ್ ಕೊಡ್ತೀಯ ಚೂಡಿದಾರ?
I love you Sundari, I love you. ಮೊದಲ ನಮ್ಮ ಪ್ರೀತಿ, ಆಮೇಲೆ ಬೆಳೆಯಲಿ ಕೀರ್ತಿ.
ಹೆಂಗಂದ್ಯಾ? ಕಟ್ಟಿ ಕಟ್ಟಿ ಜಡ್ಸ ಒಳೆಯ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. One two three four. ನಡುವೂರಾಗ ಕಡದರ ಕಡಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಿಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತನೆ ನಾ ಹಿಂದೆ. ಈ ನಕ್ಕತಿಯಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕದಿಯಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಬಿಟ್ಟಗೊಂದ ದಿನ ಸಾಲಿಗೆ ಬರುವಾಕಿ, ಹೈಸ್ಕೂಲ ಚೂಡ್ಯಾಗ ಗೆಳತಿ ಬಾಳ ಚಂದ ಕನುವಾಕಿ. ಯರದ ಕನ್ನ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಂಬಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹನ್ನೊಂದಾಗೈತೆ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದುಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರೆದಿರ ಕಂದರ ಕಡಿತ ನಂದಾರ. ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರೆದಿರ ಕಂದರ ಕಡಿತ ನಂದಾರ. ಅಂಜು ಮಗ ಅಲ್ಲ ನಾರಿ ಬಿ ಹಾವ ಬಿಟ್ಟರ, ನಂದು ಬಳಗೈತಿ ಬರವಂದ ಕೈಯ ಹಚ್ಚಿರ ನನ್ನ ಬಾಳ ಏಳು ಹನ್ನೊಂದಾಗೈತ ನೀವ್ ಅದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡದುಲ್ಲ, ಬಿಟ್ಟರ ಜಾಸ್ತಿ ಮಗಲ್ಲೇ ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಕಡಿಮೆ ಆತೋ ಕೊರೋನಾ, ಓಪನ್ ಆತೋ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಗಳ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸು ಬಾ,
ಹೊರಗ ಬಾ ಮಾರಿ ತೋರಿಸು ಬಾ, ಹೊರಗ ಬಾ ಮಾರಿ ತೋರಿಸು ಬಾ. ಕಡಿಮೆ ಆತ ಕರೋನ, ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನೆ. ಹೊರಗ ಬಾ ಹೊಂಗಳ ಹೊರಗ ಬಾ.
ಹೊರಗ ಬಾ, ಹೊರಗ ಬಾ. ಏ ಪರ್ಷ, ದರ್ಶ, ಯಾರ್ಯಾರೇ ನನ್ನ ಮಗಳನ್ನ ನೋಡಿರೇನ? ಎಲ್ಲಿ ಹಾಳಾಗಿ ಹೋಗಿರ್ಬೇಕು ಅಂತೀನಿ. ಒಂದ್ ಹರಿಯಾಗ ಮನ್ಯಾಗ ಊಟ ಮಾಡಿ ಹೋದಾಕಿ ಇನ್ನೂ ಮನೆಗೆ ಬಂದಿಲ್ಲ. ಎಲ್ಲಿ ಹೋಗ್ಯಾಳು? ಏನ್ ನನ್ನ ಮದರಂಗಿ, ಏನ್ ನನ್ನ ಚದರಂಗಿ, ಎಲ್ಲದಿಯೋ ನನ್ನ ಪಂಚರಂಗಿ,
ಏ ನಿನ್ನ ಅವನ ಬಚ್ಚಲ್ ಕುಣ್ಯಾಗ ಹುಟ್ಟಿದ್ದ ಯಪ್ಪ, ನಾ ಇಲ್ಲೇ ಇದೀನಿ.
ಎಲ್ಲದಿಯೋ ನಿಮ್ಮ ಮೌನ?
ಏ ನಿನ್ನ ಅವನ
ಒಡಕ ಗೋಡ್ಯಾಗ ಹುಟ್ಟಿದಾಕಿನ
ಅಲ್ಲ, ನಿನ್ನ ಅವನ ಬಚ್ಚಲ್ ಕುಣ್ಯಾಗ ಹುಟ್ಟಿದ್ದ
ಸಟ್ಟ ಸಾಲಿ ಬಿಟ್ಟು ಕೂಡ್ಲೆ ಪಟ್ಟ ಮನಿ ಬರದ್ ಬಿಟ್ಟು ಎಲ್ಲಿ ಯಾರು ಕೂಡ ನಿಂತಿದ್ದಿ?
ಯಪ್ಪ ಇಲ್ಲೇ ನಿಂತೀನಪ್ಪ. ಈ ಅಲ್ಲ ಇವನ್ ಜೋಡಿ
ಹ್ಮ್ ಎಲ್ಲಿ
ಹಾ, ಯಾರಿವ?
ಹ್ಞೂ ಕೆಲಸ ಆಗೈತಿ, ಸಡ್ಡಿಗೆ ಹೋಗುದು ಈಗ ಸದ್ದಿ.
ಹಾ, ಯಾರಿವ? ಚಂದಲು ಚಲುವ ಕರಿ ಹೇಗನಂತ ಮೋತಿ ಮಾಡ್ಕೊಂಡ ಹಿಂಗ್ಯಾಕ್ ನಿಂತಾನು?
ಅಪ್ಪ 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 ಅವತ್ತು ಹೇಳಂಗಿಲ್ಲ, ನಾ ಹೇಳ್ತೀನಿ. ಇವ್ ಚಂದ್ ಚಂದ ಅರ್ಬಿ ಹೊಲಿತಾನ.
ಯವ್ವ, ಚಂದ ಚಂದ ಅರ್ವಿ ಹೊಲಿತಾನು. ಜರ ಇಚಕ್ ಬಾನಿ ತಮ್ಮ, ಚಂದ ಚಂದ ಅರ್ವಿ ಹೊಲಿತೀನಿ.
ನೋಡ್ತೇನು ಒಂದ್ ಕೈ.
ಲೇ ತಮ್ಮ, ಯಾರ ನೀ? ಇಲ್ಲಿಗ್ಯಾಕ ಬಂದಿ?
ಅವ್ರು ಹೇಳೋ ಮಾತು ಬರೋಬರಿ ಐತ್ರಿ. ಅಂದಿನ ನಾನಾ ಕೇಳ್ಬೇಕ್ರಿ ಬಸ್ಲಿಂಗಪ್ಪನವ್ರ, ಇನ್ನು ಮುಂದೆ ಕೇಳ್ರಿ.
ಲೇ ತಮ್ಮ, ಯಾರ ನೀ?
ನಾ ಗಬ್ಬರಿನ ಸೊಬ್ಬ. ಕಪಾಟ ಐತೆ ನೋಡಿ, ಹೊಲಿಬೇಕಂತ ಬಂದೇನ್ರಿ, ಐತೇನ್ರಿ?
ಯಪ್ಪ, ಹ್ಞೂ ಹರಿದಿತ್ತನ ಹೊಲಿಗೆ ಹಾಕಬಾ ಬಂದ ಅವಂದ. ನೀನು ಅಪ್ಪ ನಮ್ದೊಂದು ಕಪಾಟ ಐತ್ಲ, ಪಾಪ ಕೊಟ್ಟು ಬಿಡದಕ್ಕ.
ಸುಮ್ಮಿರು ನಿನ್ನ ಅವನ ಕಪಾಟ ಹಂಗ ಎಲ್ಲರಿಗೆ ಕೊಡಾಕ್ ಬರಂಗಿಲ್ಲ.
ಯಪ್ಪ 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 ರೀ, ಅವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ, ಅವ್ ಮಾಡ್ತಾನ ಎತ್ತಾರಿ. ಇರಾಕ ಜಾಗಿಲ್ಲ ಹತ್ತಾನಂತ ಎರಿ ಹೊಲ ಎರೆಯ ಕರೆ. ಯಪ್ಪ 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 ರೀ, ಅವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ, ಅವ್ ನೋಡ್ತಾನ ಒಪ್ಪ ರೀ. ಪಾಪ ಹಾದಿ ಬಿಡೋದಕ್ಕೆ ಬಂತ.
ಮೂರ್ ಮಂದಿ ನಿತ್ತಾರ ಮೀಟಿಂಗ್ ನಡ್ಸ್ಯಾರ, ಮೂರ್ ಮಂದಿ ನಿತ್ತಾರ ಮೀಟಿಂಗ್ ನಡ್ಸ್ಯಾರ, ನನ್ನರ ಏನಾರ ಮಾಡ್ಬೇಕಂತ ಪ್ಲಾನ್ ಹಾಕ್ಯಾರ, ನನ್ನರ ಏನಾರ ಮಾಡ್ಬೇಕಂತ ಪ್ಲಾನ್ ಹಾಕ್ಯಾರ.
ಹೌದ
ನೀ ಆಗಿದ ಶೃಂಗಾರ, ನೀ ಬರ್ತಿದ ಜಾತ್ರ್ಯಾಗ, ನೀ ಆಗಿದ ಶೃಂಗಾರ, ನೀ ಬರ್ತಿದ ಜಾತ್ರ್ಯಾಗ, ಕೂಡಿದ ಮಂದ್ಯಾಗ ಜಾತ್ರ್ಯಾಗ ನನ್ನ ಕೈ ಹಿಡ್ದಿ ಹಂಗಾರ.
ಹೌದ ಆಹಾ. ಆ. ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡಿನಿ ಪ್ಯಾಚನ್ನ. ಹರೇದ ಹುಡುಗರ ಮದುಕರಿಗೆಲ್ಲ ಮಾಡಿದ್ನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಹಾಕಿನಿ ಪ್ಯಾಚನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದ್ನಿ ಟೆನ್ಷನ್ನ.
ಪಾವ್ ಪಾವ್ ಹಾರ್ನ ಬಾರಸ್ತೇನ ಗಾಡಿ ಹೊಡಿತೇನ, ಪಾವ್ ಪಾವ್ ಹಾರ್ನ ಬಾರಸ್ತೇನ ಗಾಡಿ ಹೊಡಿತೇನ, ಮಗ್ಗಲ ಸೀಟ ಖಾಲಿ ಮಾಡಿ ನಿನಗ ಕೊಡ್ತೇನ, ಮಗ್ಗಲ ಸೀಟ ಖಾಲಿ ಮಾಡಿ ನಿನಗ ಕೊಡ್ತೇನ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ, ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾರಿದೆ, ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ ಹಾರಿದೆ. ಟುವಿ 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 ಟುವಿ. ಸಿಗ್ಬಾರ್ದ ಸಿಕ್ಕಾರ ಬನ್ನಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಬನ್ನಾರ ಹುಡುಗಿ ಹಳ್ಳದ ದಂಡ್ಯಾಗ, ಮಬ್ಬ ಇಳಿಸಿ ನಿನಗಾಗ, ಮಬ್ಬ ಇಳಿಸಿ ನಿನಗಾಗ, ಮುಳುಗಿಸಿ ಬಿಡುತ್ತೇನ ನೀರಾಗ. ಸಿಗ್ಬಾರ್ದ ಸಿಕ್ಕರ ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ನಿನ್ನಂತ ಆಪ್ ನಿನ್ನಂತ ಆಪಿದ್ರ ಲವರ್ಸ್ಗಳು ಯಾರಿಗೆ ತೊಂದ್ರೆ ಇರಂಗಿಲ್ಲ. ಮಾಡ್ರಿ ಮಾಡ್ರಿ ನೀವು, ನಾನು ನಿಂದಿರ್ತೇನೆ. ಅಲ್ಲ, ನೀನ್ ಹೊಟ್ಟೆ ಹುಟ್ಟಿದ್ಕೂ ಸ್ವಾರ್ಥಕ್ಕಾಗೈತ್ ನಂದು.
ಯವ್ವು ಮಾಡ್ಲತ್ತಾರು ಸುಮ್ಮ, ನೀನು ಹುರುಪೆದಿತ್ತು, ನೀನು ಮಾಡ್ಲಾಕತ್ತಿ. ಮತ್ತ ನೀ ಯಾರ ನನ್ನ ಕೇಳ್ಬೇಕಿಲ್ಲ ಮತ್ತೆ? ಆ ಅವ ಅವಂದ ಡ್ಯಾನ್ಸ್ ಮಾಡ್ಲತ್ತನಂದ್ರ ನೀನು ಅವನ್ ಕೂಡ ಮಾಡ್ಲತ್ತಿದಿಲ್ಲ ಮತ್ತ.
ಅಂದ್ರ ಏನ್ ಅಂದ್ರ ಹುರುಪೇದತ್ತ ಯಪ್ಪ ಸರ್ಲಿ ಬಿಟ್ರೆ ನಾನೇ ಮಾಡ್ತೇನ.
ಆ
ಅಲ್ಲ, ಹಂಗ ಹೇಳಿದ್ನಿ.
ಯವ್ವು ಗಪ್ಪ, ಯವ್ವು ಸುಮ್ಕೊಂಡ್ರು.
ಅವ ಏನ್ ಹಿಂಗ ಯಾಕೆ ಕಲ್ಗಾಡಕತ್ತಾನ ಹಿಂದ್ ನಿಂತ? ಬಾಯ್ ರೈತಿಲ್ಲ ಒಂದು. ಏ ಹಾಲ್ ಕಂಬದ ಅಂತವನ ಬಾಯಿ ಮುಂದ.
ಬಾರಿ ಬಂದೈತಿ ಶಿರೋಳ ಪೀಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ,
ಹೌದಾ?
ಮಾಡಿನಿ ಮನಸ
ಆಹಾ,
ಬಿದ್ದೈತಿ ಕನಸ, ಕೊಡ್ಬಾರ ನನಗೊಂದ ಕಿಸ್ಸ.
ಹೌದು,
ಬಾರಿ ಬಂದೈತಿ ಶಿರೋಳ ಪೀಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ, ಮಾಡಿನಿ ಮನಸ ಬಿದ್ದೈತಿ ಕನಸ, ಕೊಡಬಾರ ನನಗೊಂದ ಕಿಸ್ಸ.
ಹೌದಾ? ಪಂಚಮಿ ಚೌಕಲ್ಲಿ ಆಡುನು ಜೋಡಿಲಿ ಮಾವ ನೀ ಇಲ್ಲದೆ ಬೇಕತ್ರು ಸಾಕಂದ್ರು ಬಿಡಬೇಡ ಮಾವನನ್ನ, ಹೊಳ್ಳಿ ನೆನೆಸಬೇಕ ನಿನ್ನ. ಬಿಡಬೇಡ ಮಾವನನ್ನ, ಹೊಳ್ಳಿ ನೆನೆಸಬೇಕ ನಿನ್ನ. ಪಂಚ
ಜೋಡಿಲಿ ಜೋಕಲಿ ಆಡನು ಹುರುಪಲಿ, ಜೋಡಿಲಿ ಜೋಕಲಿ ಆಡನು ಹುರುಪಲಿ ಐತಿ ನನ್ನ ಮನದಲ್ಲಿ.
ಹೌದಾ?
ಬೇಕಂದ್ರು ಸಾಕಂದ್ರು ಬಿಡಬ್ಯಾಡ ಹುಡುಗಿ ನನ್ನ, ನನ್ನ ನೆನೆಸಿ ಕರೆಸಿ ನಿನ್ನ. ಬಿಡಬ್ಯಾಡ ಹುಡುಗಿ ನನ್ನ, ನನ್ನ ನೆನೆಸಿ ಕರ್ತೀನ.
ಛೇ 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 ಛೇ, ಸಾಕ್ ಸಾಕಾಗ್ ಹೋಗಿತ್ರಿ ನನಗ ಈ ಡಾಕ್ಟರ್ಗೆ ದಂಧೆನ. ಒಂದ್ ಮುಂಜಾನೆ ಎದ್ದ ಅವನವನ ಬಂದ್ರ ಒಂದ್ ಪೇಷಂಟ್ ಇಲ್ಲ. ಇಲ್ಲಿ ಯಾವ್ದೋ ಒಂದು ಜಾತ್ರೆ ನಡ್ದೈತತ್ತ ಹೋಗುನು. ಯಾರು ಇದ್ರಿಪ್ಪ ಊರಾಗ ಚುಚ್ಚಿಸ್ಕೊಳ್ಳೋರ?
ಅದರ್ ಬಾರಪ್ಪ, ನಮ್ಮ ಅಪ್ಪನ ತಲೆ ಕೆಟ್ಟತಿ, ಹಿಡಿದು ಚುಚ್ಚು ಬಾ.
ಏ ಮಗನ, ನೀ ಯಾವ ಊರಿಂದ ಬಂದಿಪ್ಪ ಸೂಜಪ್ಪ?
ಬಾ ದೂರ ಇಲ್ರಿ, ಇಲ್ಲೇ ಈ ಸಪ್ತಾವ್ರ ಊರ್ ಬಿಟ್ಟು ಹೊಳಿ ದಾಟಿ ಒಂದ್ ಕೃಷ್ಣ ಕಿತ್ರ ಊರ್ ಐತ್ರಲ್ಲ, ಆ ಊರು ಹೊಳಿ ದಾಟಿ ಈ ಕಡೆ ಬಂದೇನ್ರಿ. ಇಲ್ಲಿ ಯಾನ್ ಕಾಶಿಲಿಂಗ್ ಜಾತ್ರೆ ಬಂದೈತರಿ. ಇಲ್ಲಿ ಯಾನ ಕೋಳಿ ತಿಂದ್ ಚಿಕನ್ ತಿಂದ್ ತಲಿ ಕೆಟ್ಟವ್ರ ಮಾಡತಾರ ಅಂತವ್ರಿಗೆ ಚೂಜಿ ಚುಚ್ಚ ಮಾಡಕ್ ಬಂದೇನ್ರಿ. ನೀವು ಚುಚ್ಕೋತೀರೇನ?
ಯಪ್ಪ ಕೇಳು ನನ್ ದೋಸ್ತ ಕೋಲಿ ಕೇಳು, ನಿನ್ನ ಬಾಯಾಗ ಬೆಂಡಿಕ ತುರುಕಲಿ. ಯಪ್ಪ ಇವೊಬ್ಬ ಹೊಲ್ಯಾವ, ಅವೊಬ್ಬ ಹಿಡಿದು ಚುಚ್ಚಾವ. ಹೆಂಗಿದ್ರು ಎರಡು ಕಪಾಟ ಖಾಲಿ ಅದಾವ. ಒಂದ್ ಇವ್ ಕೊಟ್ಟ ಅವಂಗೊಂದು ಕೊಟ್ರೆ ಹೆಂಗ ಆಕತಿ ಪಪ್ಪ?
ಯವ್ವ ತಿರುಗಿ ಮಣಿ ನಡೀತೀವೋ ಇಲ್ಲ ಮೂವತ್ತೆರಡು ಹಲ್ಲು ಬೀಳುವಂಗ ಬಾಯಿಗೆ ಬಡಿಲಿವೋ?
ಅಲ್ರಿ, ಅವ್ರಿಗ್ಯಾಗ ಹೆದರ್ಸ್ತೀರಿ? ಅವ್ರು ಬಾಳ್ ಚಲೋ ಮಾತಾಡ್ತಾರ, ಅವ್ರು ಬಾಳ ಬಾಳ ಕಳಿನವ್ರ ಅದಾರ.
ಹ್ಮ್
ಅವ್ರ ಮಾತಿಗೆ ಮೆಚ್ಕೊಂಡು ಕೋಲಿ ಕಸ್ಕೊಂಡು ಬೇರ್ ಬಿಡ್ಬೇಕಂತ ಬಂದೀವಿ.
ಎಲ್ಲಿ ಬಿಡ್ತೀಯೋ ನೀ? ಏನ್ ಬಿಡುವಂಗ ಕಾಣಂಗಿಲ್ಲ, ನಿನ್ನ ನಾ ಬಿಡುವಂಗ ಕಾಣಕತೈತಿ ನೋಡಿ. ನಾನು ನಿನ್ನ ಹೈಟಿಗೆ ತಕ್ಕ ಏನಾರ ಐತಿ, ನೀ ಏನಿಲ್ಲ.
ನೋಡ್ದೆ ನಾವು ಆ ತಂಗಿ ಇವರ ಮಾತ.
ಅಪ್ಪ ಮತ್ತೆ ಕಪಾಟ
ಕಪಾಟ ಇವರಿಗೆ ಇಲ್ಲವ, ಇವರಿಗೆ ಸಪಾಟ ಮಾಡಿ ಹೋಗ್ಬಿಡುದೇವ.
ಓ
ಸಪಾಟ
ಅಂದ್ ಅಂದ್ರ ಏನಿಲ್ಲನ?
ಯಾಕ್ ಖಾಲಿನೇ ಇದ್ದಂಗ ಐತ್ಲೆ, ಮತ್ತೇನ್ ಸಪಾಟ್ ಅಂದವ. ಯಾವ್ದ್ರ ಒಂದ್ ಕೋಲೆ ಕೊಡು, ಇಲ್ಲೇ ಯಾವ್ದ್ರ ಪೇಷಂಟ್ ನೋಡ್ಕೊತಿರ್ತೇವ.
ಈಗ ಬಂದೆ ಹಾದಿಗೆ. ಯಾವಾಗ ಯಾವಾಗ ಹೇಳ್ತೈತಿ ಯಾವಾಗ ಮಾತಾಡೋ ಬಿಡ್ ನೀನು. ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಯಪ್ಪ ಹೋಗೋಣ, ಬರ್ಲಾ?
ನಮ್ಮ ಸಬ್ಸನ ಊರಾನ ಈಕಿ ಚಂದನ ಬೆಳ್ಳಕ್ಕಿ, ನಾ ಗಾಡಿ ಮ್ಯಾಗವಾದರ ಸೌಂಡ್ ಕೇಳಿ ಹೂಳ ಇಡಕಿ.
ಹೌದಾ? ಏ
ಅವರ ಊರಿಗೆ ಆದರ, ಅವರ ಊರಿಗೆ ಆದರ ಕೈ ಮಾಡಿ ಕರಿಯಾಕಿ, ಕೈ ಮಾಡಿ ಮಣ್ಣಿಗೆ ಬನ್ನಕ್ಕಿ, ನೋಡಿ ಮನಿಗೆ ಬನ್ನಕ್ಕಿ.
ಹೌದಾ? ಬರ್ಲಾ? ಟಾಟಾ.
ಸುಂದ್ರಿ ಹೋಗುದ್ ಪೆಲ್ಲ ಒಂದು ಒಗದ್ ಹೋಗಲ್ಲ ಮತ್ತ.
ಬಾ ಇಲ್ಲಿ ಮುಂದೆ ಹೇಳ್ತೀನಿ. ಹೋಗಿತ್ತು ನಳಿಗಾಡಬಾರ್ದ ನೀ? ಹೊಡಿ ಜರಸು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲೇ. ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲೇ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. One two three four.
ಜರ್ಸು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲೇ. ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲೇ. ಕೆಂಪಾನ ಹೆಣ್ಣಾಕೆ ನೆಂಪಿಗೆ ಬರುವಾಕೆ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲೇ. ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲ. ನಡೆದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಕೊಂಡ ಹೆಜ್ಜಿ ಇಡತ ನೆಲ ಅನ್ಕೊಂಗ ಸೋ ಸಾರಿ. ಬಡಿವರ ಮಡತಳ ಬರ್ಜೇರಿ, ಗುಣದಾಗ ಅಪ್ಪಟ ಬಂಗಾರ ರೀ. ಬಂಗಾರ ವರ್ಣದ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾನ್ರಿ.
ಬರ್ತೀನಿ ರಜಾ, ಟಾಟಾ.